ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕಿರುತೆರೆ ಕನ್ನಡ ಚಾನಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸಹನಾ ಹೀಗೆ ಪುಟ್ಟಕ್ಕನ ಮನೆಯ ಬಾಗಿಲಿಗೆ ಬಂದಾಗಿದೆ. ಅಂದರೆ ಸಹನಾಗೆ ಆಧಾರ್ ಕಾರ್ಡ್ ಅನಿವಾರ್ಯತೆ ಇದೆ. ಹಾಗಾಗಿ ಅವಳ ಮುಂದಿನ ಜೀವನ ಸರಿಯಾಗಿ ಅವಳು ಒಂದು ನಡೆಸ್ಕೊಂಡು ಹೋಗ್ಬೇಕಂತಂದರೆ ಅವಳು ಮಾಡಿರುವಂಥ ಒಂದು ತಿಂಡಿ ಅಂಗಡಿ ಮುಂದೆ ಅವಳಿಗೆ ಆಧಾರ್ ಕಾರ್ಡ್ ಬೇಕೇ ಬೇಕು. ಯಾಕಂದರೆ ಇಲ್ಲಾಂದರೆ ಆ ಅಂಗಡಿನ ಮುಚ್ಚುವಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಅವಳಿಗೆ ಆಧಾರ್ ಕಾರ್ಡ್ ಮಾಡಿಸ್ಬೇಕಂತ ಸ್ಟ್ರಿಕ್ಕಾಗಿ ಆಫೀಸರ್ ಹೇಳಿರ್ತಾರೆ. ಹಾಗಾಗಿ ಇಲ್ಲೇ ನಾನು ಆಧಾರ್ ಕಾರ್ಡ್ ಮಾಡಿಸೋದಕ್ಕಾಗೋದಿಲ್ವಾ ಸಿಟಿಯಲ್ಲಿ ಅಂತ ಕೇಳ್ತಾಳೆ. ಆದರೆ ಅಲ್ಲಿರುವಂಥ ಒಬ್ಬರು ಪೊಲೀಸರು, ಇಲ್ಲಮ್ಮ ನಿನಗೆ ಇಲ್ಲಿ ಮಾಡಿಸ್ಬೇಕಂದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ನಿಮ್ಮ ಊರಿಗೆ ಹೋಗು, ನಿಮ್ಮ ಊರಿಗೆ ಹೋದರೆ ನಿನಗೆ ಗೊತ್ತಿರೋರಾಗ್ತಾರೆ, ನಿನ್ನ ಕೆಲಸ ಬೇಗ ಆಗುತ್ತೆ, ನೀನು ಅಲ್ಲೇ ಹೋಗಿ ಮಾಡಿಸ್ಕೊಂಡು ಬಾ ಅಂತಾರೆ. ಆಗ ಅನಿವಾರ್ಯತೆ ಮತ್ತು ಅವಶ್ಯಕತೆಗೋಸ್ಕರ ತಾನು ತನ್ನ ಮತ್ತೆ ಊರಿಗೆ ಹಳ್ಳಿಗೆ ಬರ್ತಾಳೆ ಸಹನಾ. ಬಂದಂಥ ಸಮಯದಲ್ಲಿ ಅವಳಿಗೆ ಊರಿಗೆ ಬಂದ ತಕ್ಷಣವೇ ಅವಳ ಮನಸ್ಸು ಅವಳ ಕೈಯಲ್ಲಿ ಇರೋದಿಲ್ಲ, ಅವಳ ಮಾತು ಅವಳ ಮನಸ್ಸು ಕೇಳೋದಿಲ್ಲ. ಫಸ್ಟು ಊರಿಗೆ ಬಂದ ತಕ್ಷಣವೇ ಅವಳಿಗೆ ಫಸ್ಟ್ ಮನೆಗೆ ಹೋಗಬೇಕು, ಅಮ್ಮನ್ನ ನೋಡಬೇಕು, ಸ್ನೇಹ ಸುಮನ ನೋಡಬೇಕು, ಅವರಪ್ಪನ್ನ ನೋಡಬೇಕು ಅನ್ನುವ ಆಸೆ ಹಂಬಲ ಜಾಸ್ತಿ ಆಗುತ್ತೆ. ಹಾಗಾಗಿ ಪುಟ್ಟಕ್ಕನ ಮನೆಯ ಬಾಗಿಲಿಗೆ ಸಹನ ಮತ್ತೆ ಬಂದಿದ್ದಾಳೆ. ಪುಟ್ಟಕ್ಕನ ಒಂದು ಬರುವಿಕೆಗಾಗಿ ಸಹನ ಬಾಗಿಲಲ್ಲೇ ನಿಂತು ಕಾಯುತ್ತಿದ್ದಾಳೆ. ಪುಟ್ಟಕ್ಕ ಸಹನನ್ನ ನೋಡ್ತಾಳ. ಸಹನ ಸತ್ತಿಲ್ಲ ಅನ್ನೋ ವಿಷಯ ಪುಟ್ಟಕ್ಕನಿಗೆ ಗೊತ್ತಾದರೆ ಅವಳ ಸಂತೋಷಕ್ಕೆ ಕೊನೆಯೇ ಇಲ್ಲ ಅಂತ ಹೇಳ್ಬೋದು. ಸಹನ ಈಗ ಪುಟ್ಟಕ್ಕನ ನೋಡಿ ಮಾತಾಡಿಸಿ ಅವ್ವ ಅಂತ ತಬ್ಕೊಂಡು ಮಾತಾಡಿಸಿ ಹೋಗ್ತಾಳ ಅಥವಾ ಸಹನ ಇನ್ನು ಮುಂದೆ ಪುಟ್ಟಕ್ಕನ ಮನೆಯಲ್ಲೇ ಇರ್ತಾಳ? ಮುಂದೆ ಕತೆ ಯಾವೆಲ್ಲ ತಿರುವುಗಳೊಂದಿಗೆ ಈ ಧಾರಾವಾಹಿ ಮುಂದುವರಿಯುತ್ತೆ ಅನ್ನೋದನ್ನು ನಾನು ನನ್ನ ಚಾನಲ್ನಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ಟಿವಿಗಿಂತ ಮುಂಚೆ ನಾನು ನನ್ನ ಚಾನಲ್ನಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಅದೆಲ್ಲ ನೀವು ತಿಳ್ಕೊಳ್ಬೇಕಂತಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಹಾಗೆ ಮಾಡೋದ್ರಿಂದ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ. ಆಗ ನಾನು ಹಾಕುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮುಂಚೆನೇ ಬಂದು ತಲುಪುತ್ತದೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.